Hi friends, welcome back to my channel. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಅಕ್ಕವ್ರ ಮನೇಲಿ ಸಾಕಿರುವಂಥ ಡಾಗ್ಗೆ ಹುಷಾರಿರಲಿಲ್ಲ. ಪಿಂಕಿ ಅಂತ ಅಂದ್ಬಿಟ್ಟು ಅದ್ರ ಹೆಸರು. ಹೊಟ್ಟೆ ನೋವು ಬರ್ತಾಯಿತ್ತು. ಟ್ರೀಟ್ಮೆಂಟ್ ಕೂಡ ಕೊಡಿಸ್ತಾ ಇದ್ವಿ. ಟ್ರೀಟ್ಮೆಂಟಲ್ಲಿ ಯಾವುದೂ ಕೂಡ ವಾಸಿಯಾಗಿರಲಿಲ್ಲ. ಹಂಗಾಗಿ ಸ್ಕ್ಯಾನಿಂಗ್ ಕೂಡ ಬರ್ಕೊಟ್ಟಿದ್ರು. ಸ್ಕ್ಯಾನಿಂಗ್ ಮಾಡಿಸಿದ್ದಕ್ಕೆ ಕರಳಲ್ಲಿ ಕಲ್ಲಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ನೋಡ್ತಾ ಇರ್ಬೋದು ನೀವು ರಿಪೋರ್ಟ್ನ. ಹಾಗೆಯೇ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಹಂಗಾಗಿ ನಾವು ಆಪ್ರೇಷನ್ ಕೂಡ ಇಲ್ಲಿ ಮಾಡಿಸಿದ್ವಿ. ನೋಡಿ, ಕಲ್ಲು ಮತ್ತು ಕರುಳು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಅಷ್ಟಪ್ಪ ಕಲ್ಲನ್ನ ನುಂಗ್ಬಿಟ್ಟಿತ್ತು. ಹಂಗಾಗಿ ಒಂದಿನ ಊಟ ಕೊಡಬಾರ್ದು ಅಂತ ಹೇಳಿದರು. ಬೆಳಗ್ಗೆ ಆಪ್ರೇಷನ್ ಆಯಿತು, ಸಂಜೆಗೆ ಗ್ಲೂಕೋಸ್ ಹಾಕ್ತೀನಿ ಅಂತ ಹೇಳಿದರು. ಹಂಗಾಗಿ ಕರ್ಕೊಬಂದಿದ್ದಾರೆ. ನಾನು ಕೂಡ ಇಲ್ಲಿ ಕೆಲಸನ ಮುಗಿಸ್ಕೊಂಡು ನಾನು ನನ್ನ ಫ್ರೆಂಡ್ ತಸ್ಮಿಯ ಕೂಡ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀವಿ. ಪಿಂಕಿನ ನೋಡಿಕೊಂಡು ಹಾಗೆಯೇ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಪಿಂಕಿಗೆ ಗ್ಲೂಕೋಸ್ ಕೂಡ ಹಾಕಿದ್ದಾರೆ. ಇದು TV ಸ್ಟಾಪಲ್ಲಿ ಇರುವಂತಹ ಹಾಸ್ಪಿಟ್ಲು, ಪೆಟ್ಸು ಹಾಸ್ಪಿಟಲ್ ಅಂತ. ತುಂಬಾ ಚೆನ್ನಾಗಿ ನೋಡ್ತಾರೆ. ನೋಡಿ ಯಾವ ರೀತಿ ಪಿಂಕಿ ಕೂತಿದ್ದಾಳೆ ಅಂತ ಅಂದ್ಬಿಟ್ಟು ಕೈಗೆ ಗ್ಲೂಕೋಸ್ ಕೂಡ ಇಲ್ಲಿ ಹಾಕಿದ್ದಾರೆ. ಗ್ಲೂಕೋಸ್ನ ಕುಸ್ಕೊಂಡು ಇವತ್ತು ನೀರು ಕುಡಿಯೋ ಹಾಗಿಲ್ಲ ಪಿಂಕಿ, ಹಾಗಾಗಿ ಗ್ಲೂಕೋಸ್ನ ಹಾಕಿರುವಂಥದ್ದು. ತುಂಬಾ ಪಾಪ ನೋವಾಗುತ್ತೆ. ನಾವಾದರೆ ಹೇಳ್ಕೊತೀವಿ, ಆದರೆ ಪ್ರಾಣಿಗಳಾದರೆ ಯಾವ ರೀತಿ ಹೇಳ್ಕೊತವೆ ಅನ್ನೋದು ಪಾಪ ಗೊತ್ತಾಗಲ್ಲ. ನಾವೇ ಅರ್ಥನ ಮಾಡಿಕೊಂಡು ಹಾಸ್ಪಿಟ್ಲಿಗೆ ತೋರಿಸಿ ಟ್ರೀಟ್ಮೆಂಟ್ನ ಕೊಡಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾವು ಕೂಡ ಆ ಪಿಂಕಿ ಕಷ್ಟನ ಅರ್ಥ ಮಾಡಿಕೊಂಡು ಈಗ ಆಪ್ರೇಷನ್ ಕೂಡ ಈಗ ಮಾಡಿಸಿದ್ವಿ. ಹೊಟ್ಟೆ ಕೆಳಭಾಗದಲ್ಲಿ ಆಪ್ರೇಷನ್ನ ಮಾಡಿಸಿರುವಂಥದ್ದು ಫ್ರೆಂಡ್ಸ್. ನೋಡಿ ಯಾವ ರೀತಿ ಗ್ಲೂಕೋಸ್ನ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಕೈಗೆ ಹಾಕಿದ್ದಾರೆ. ಇಲ್ಲಿ ಹೊಟ್ಟೆ ಕೆಳಭಾಗದಲ್ಲಿ ನೋಡ್ತಾ ಇರ್ಬೋದು ನೀವು ಆಪ್ರೇಷನ್ ಮಾಡಿರುವಂಥದ್ದು. ಅಲ್ಲಿ ಬ್ಯಾಂಡೇಜ್ ಕೂಡ ಮಾಡಿದ್ದಾರೆ. ಸ್ವಲ್ಪ ಅಳ್ಳಾಡ್ಸ್ಕೊಬಿಡ್ತು, ಗ್ಲೂಕೋಸ್ ಬರ್ತಿರ್ಲಿಲ್ಲ. ಹಂಗಾಗಿ ಡಾಕ್ಟ್ರು ಬಂದು ಸರಿ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆಯೇ ಒಂದು ಇಂಜೆಕ್ಷನ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ ಪಿಂಕಿ. ಆದ್ರೂ ಪಿಂಕಿ ಗಲಾಟೆ ಕೂಡ ಮಾಡ್ತಾಯಿದ್ಲು, ಕೆಳಗಡೆ ಇಳಿಸಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಅಲ್ಲಿ ನಮ್ಮ ಅಕ್ಕನೂ ಮತ್ತು ನಮ್ಮ ಕಾವ್ಯ ಪಕ್ಕದಲ್ಲೇ ಕೂತಿರುವಂಥದ್ದು. ಇಲ್ಲಿ ಹಾಸ್ಪಿಟ್ಲು ಎಲ್ಲಪ್ಪ ಇರೋದು ಅಂತಂದರೆ TV ಸ್ಟಾಪಲ್ಲಿ ಪೆಟ್ಸು ಕ್ಲಿನಿಕ್ ಅಂತ. ಇಲ್ಲಿ ಡಾಗ್ಸ್ಗೆ ಬೇಕಾಗಿರುವಂತಹ ಫುಡ್ಸ್ಗಳು ಕೂಡ ಸಿಗ್ತವೆ. ಏನೇನು ಬೇಕೋ ಡಾಗ್ಸ್ಗೆ ಸಂಬಂಧಪಟ್ಟಂತಹ ಎಲ್ಲ ಫುಡ್ಸ್ಗಳು ಕೂಡ ಸಿಗುವಂಥದ್ದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಕೂಡ ಮಾಡ್ತಾರೆ. ನಿಮ್ಮ ಮನೇಲಿ ಏನಾದರೂ ಡಾಗ್ಸ್ನ ಸಾಕಿದರೆ, ಏನಾದರೂ ಸಮಸ್ಯೆ, ಏನಾದರೂ ಪ್ರಾಬ್ಲಮ್ಸ್ ಏನಾದರೂ ಬಂದರೆ ಈ ಕ್ಲಿನಿಕ್ಗೆ ಒಂದ್ಸರಿ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟು ಕೊಡುವಂಥದ್ದು ಫ್ರೆಂಡ್ಸ್. ಡಾಕ್ಟ್ರು ಕೂಡ ತುಂಬಾ ಚೆನ್ನಾಗಿ ನೋಡುವಂಥದ್ದು. ಹಾಗೆಯೇ ಇಲ್ಲಿ ಡಾಗ್ಸ್ಗೆ ಸಂಬಂಧಪಟ್ಟ ಈ ಐಟಮ್ಸ್ಗಳು ಏನೇನು ಬೇಕೋ ಎಲ್ಲವೂ ಕೂಡ ಇಲ್ಲಿ ಸಿಗುವಂಥದ್ದು. ಹಾಗಾಗಿ ನಾವು ಕೂಡ ಇಲ್ಲಿ ಎಲ್ಲವನ್ನು ನೋಡಿಕೊಂಡು ನಮ್ಮ ಚಿಟ್ಟೆಗೆ ಒಂದು ಆಟ ಆಡೋದಕ್ಕೆ ಒಂದು ಬೌನ್ಸ್ ಕೂಡ ಇಲ್ಲಿ ತಗೊಂಡು ನಾವು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇರುವಂಥದ್ದು. ಇವತ್ತಿನ ವಿಡಿಯೋ ಇದಾಗಿರುತ್ತೆ.
ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you, take care, good night, bye.